Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಶರಪಂಜರ ಚಿತ್ರದಲ್ಲಿ ಕಲ್ಪನಾ ಮತ್ತು ಚಂದೋಡಿ ಲೀಲಾ ಗಂಗಾಧರ್ ಅವರು ನಟಿಸಿರುವಂತಹ ಚಿತ್ರ ಆಗಿದೆ. ಇದರಲ್ಲಿ ಸಾಂಗ್ ಬಂದು ಬಿಳಿಗಿರಿ ರಂಗಯ್ಯ ಅಂತ ಸಾಂಗ್ ಬಂದು ತುಂಬ ಚೆನ್ನಾಗಿದೆ. ಬನ್ನಿ ಕೇಳೋಣ. ಬಿಳಿಗಿರಿ ರಂಗಯ್ಯ, ಬಿಳಿಗಿರಿ ರಂಗಯ್ಯ, ನೀನೇ ಹೇಳಯ್ಯ, ಶ್ರೀರಂಗನಾಯಕಿಯ ಚಂದುಳ್ಳಿ ಚೆಲುವಯ್ಯ. ಬಿಳಿಗಿರಿ ರಂಗಯ್ಯ, ಮುತ್ತಗದ ಹೂವು ಮಲ್ಲಿಗೆಯೇ, ಹತ್ತಿಯ ಹಣ್ಣು ಅಂಜೂರವೇ, ಚಿತ್ತೆಯ ಚಿಟ್ಟಿ, ಚಿತ್ತೆಯ ಚಿಟ್ಟಿ ದುಂಬಿಯೇ, ದತ್ತೂರಿ ಕಾಡಿಗೆ ಕಸ್ತೂರಿಯೇ, ಬಿಳಿಗಿರಿ ರಂಗಯ್ಯ. ಕಾಜಾನ ಕಾಗೆ ಕೋಗಿಲೆಯೇ, ಬಣ್ಣದ ಕೆಂಬೂತ ಗಿರಿನವಿಲೆ, ಕಾಡಿನ ಮರವೆಲ್ಲ, ಕಾಡಿನ ಮರವೆಲ್ಲ ಶ್ರೀಗಂಧವೇ, ನಾಡಿನ ಮನ್ನೆಲ್ಲ ಬಂಗಾರವೇ, ಬಿಳಿಗಿರಿ ರಂಗಯ್ಯ. ಬೆಟ್ಟದ ಕಾಲ್ಗಿಚ್ಚು ದೀಪವೇ, ಬಿರುಗಾಳಿ ಕೆಂದೋಳಿ ಧೂಪವೇ, ಮೋಹದ ವೇಷ, ಮೋಹದ ವೇಷ ಭಕ್ತಿಯೇ, ಸವಿಯಾದುದೆಲ್ಲ ನೈವೇದ್ಯವೇ, ಬಿಳಿಗಿರಿ ರಂಗಯ್ಯ, ಬಿಳಿಗಿರಿ ರಂಗಯ್ಯ, ನೀನೇ ಹೇಳಯ್ಯ, ಶ್ರೀರಂಗನಾಯಕಿಯ ಚಂದುಳ್ಳಿ ಚೆಲುವಯ್ಯ. ಫ್ರೆಂಡ್ಸ್, ತುಂಬ ತುಂಬಾ ಒಳ್ಳೆಯ ಸಾಂಗು ಇದು. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಶರಪಂಜರ ಪಿಕ್ಚರಲ್ಲಿ ಕಲ್ಪನಾ ಅವರು, ಚಂದೋಡಿ ಲೀಲಾ ಅವರು, ಗಂಗಾಧರ್ ಅವರು ತುಂಬಾ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಯಾಕಂದರೆ ಈ ಸಾಂಗಲ್ಲಿ ಕಲ್ಪನಾ ಅವರು ಈ ಸಾಂಗನ್ನು ಹಾಡ್ತಾ ಇದ್ದರೆ ಎಲ್ಲರೂ ಡ್ಯಾನ್ಸ್ ಮಾಡೋದು, ಗಂಗಾಧರ್ ಅವರು, ಚಂದೋಡಿ ಲೀಲಾ ಅವರು ಎಲ್ಲರೂ ಕೂಡ ಡ್ಯಾನ್ಸ್ ಮಾಡೋದು ತುಂಬಾ ಅದ್ಭುತವಾಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಫ್ರೆಂಡ್ಸ್ ಸರ್ಕಲಲ್ಲಿ ಒಂದು ಡ್ಯಾನ್ಸ್ ಮಾಡಿಕೊಂಡು ಹಾಡನ್ನು ಹೇಳಿಕೊಂಡು ಎಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ತುಂಬ ತುಂಬಾ ಚೆನ್ನಾಗಿದೆ. ಈ ಸಾಂಗ್ ಅಂತೂ ತುಂಬಾ ಇಷ್ಟ ಆಯಿತು. ತುಂಬ ಅದ್ಭುತವಾದ ಸಾಂಗ್ ಅಂತಲೇ ಹೇಳ್ಬೋದು. ಕಲ್ಪನಾ ಅವರ ನಟನೆ ಹೇಳಬೇಕಾ ಫ್ರೆಂಡ್ಸ್? ಕಲ್ಪನಾ ಅವರ ನಟನೆ ಅಂತಂದರೆ ಎಲ್ಲರಿಗೂ ಅದ್ಭುತವಾದಂತಹ ಕಲ್ಪನಾ ನಟನೆ ಫ್ರೆಂಡ್ಸ್. ನಿಜವಾಗಲೂ ಒಂದು ಕಲ್ಪನೆನೇ ಅಂತ ಅಂದ್ಕೋಬೋದು, ಅಷ್ಟು ಅದ್ಭುತವಾಗಿ ನಟಿಸ್ತಾರೆ ಅವರು. ಕಲ್ಪನಾ ಅವರು ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಕಲ್ಪನಾ ಅವರ ಆ್ಯಕ್ಷನ್ ಮತ್ತು ಅವರು ಮೂವೀಸ್ ಅಂತಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತಂತಂದರೆ ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಅವ್ರ ಮೂವೀಸ್ ಸುಮಾರು ನೋಡಿದ್ದೀನಿ. ರಾಜ್ಕುಮಾರ್ ಅವ್ರ ಜೊತೆನೇ ನೋಡಿದ್ದೀನಿ, ಗಂಗಾಧರ್ ಅವ್ರ ಜೊತೆ ನೋಡಿದ್ದೀನಿ. ತುಂಬಾ ಚೆನ್ನಾಗಿ ನಟನೆ ಮಾಡ್ತಾರೆ ಕಲ್ಪನಾ ಅವರು. ನಿಜವಾಗ್ಲೂ ನನಗೆ ತುಂಬ ಇಷ್ಟವಾದಂತಹ ಅವರು ಅಂತ ಹೇಳ್ಬೋದು, ಆ್ಯಕ್ಟ್ರ್ ಅಂತ ಹೇಳ್ಬೋದು. ಗಂಗಾಧರ್ ಅವರು ಕೂಡ ತುಂಬಾ ಒಳ್ಳೆ ನಟನೆ ಮಾಡುವಂಥ ಆ್ಯಕ್ಟರ್ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಚಂದೋಡಿ ಲೀಲಾ ಅವರು ಕೂಡ ಅಷ್ಟೇ ಅಷ್ಟೇ ಮೂವೀಸಲ್ಲಿ ಮಾಡಿದ್ದಾರೆ, ಅವರು ಕೂಡ ಅಷ್ಟೇ ಅದ್ಭುತವಾಗಿ ನಟಿಸಿದ್ದಾರೆ. ತುಂಬಾ ಅದ್ಭುತವಾದಂಥ ನಟನೆ ಮಾಡುವಂತಹ ವ್ಯಕ್ತಿಗಳು ಇವರು ಮೂವರು ಕೂಡ. ಕಲ್ಪನಾ ಅವರು ಇದ್ದಿದ್ದರೆ ನಿಜವಾಗ್ಲೂ ಇನ್ನೂ ಅವರ ನಟನೆ ನಾವು ನೋಡ್ಬೋದಾಗಿತ್ತೇನೋ ಅಂತ ಅಂದ್ಕೊಳ್ತೀನಿ. ಪ್ಲೀಸ್, ಅಷ್ಟು ಚೆನ್ನಾಗಿ ನೋಡ್ತಾಯಿದ್ರು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ನನಗೆ ಸಪೋರ್ಟ್ ಮಾಡ್ತೀರೋ ನಮ್ಮ ಚಾನಲ್ಗೆ, ನಾನು ಅವ್ರು ಕೂಡ ಎನಿ ಟೈಮ್ ಸಪೋರ್ಟ್ ಇರ್ತೀನಿ ಫ್ರೆಂಡ್ಸ್. ಎಲ್ಲರೂ ನೋಡೋಣ ಈ ಮೂವಿನ. ತುಂಬ ಅದ್ಭುತವಾದಂತಹ ಶರಪಂಜರ ಮೂವಿ. ಈ ಮೂವಿನಲ್ಲಿರುವಂತಹ ಈ ಸಾಂಗು ತುಂಬ ಅದ್ಭುತವಾದಂತಹ ಸಾಂಗು. ಎಲ್ಲರೂ ಮೂವಿ ನೋಡಿ, ಈ ಸಾಂಗನ್ನು ಕೇಳಿ ಮತ್ತು ನಾನು ಹಾಡಿರುವಂಥ ಸಾಂಗನ್ನು ಕೇಳಿ ನನಗೆ ತುಂಬಾ ಎಲ್ಲರೂ ಕೂಡ ಸಪೋರ್ಟ್ ಇರ್ತೀರ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ನೋಡುವಂಥವ್ರಿಗೂ ನೋಡದೇ ಇರುವಂಥವ್ರಿಗೂ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ friends. Thank you, thank you very much.